ಸಿನಿಮಾ ಈಗಲ್ಲ, ಇನ್ನು ನೂರು ವರ್ಷ ಬಿಟ್ಟು ಹಾಕಿದ್ರು ಹಂಡ್ರೆಡ್ ಡೇಸ್ ಓಡುತ್ತೆ. ಈಗಲ್ಲ, ನಾನು ಸತ್ತು ನನ್ನ ಮಕ್ಕಳು ಮೊಮ್ಮಕ್ಳ ಕಾಲದಲ್ಲಿ ಹಾಕಿದ್ರು ಸಿನಿಮಾ ಅಷ್ಟು ಚೆನ್ನಾಗಿದೆ. ದೇವರಾಣೆಗೆ ಹೇಳ್ತಾ ಇದ್ದೀನಿ, ಸಿನಿಮಾ ಹೇಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಇನ್ನೂ ಇನ್ನೂ ಹತ್ತು ಸಲ ಹೋಗಿ ನೋಡ್ಬೇಕು ಅನಿಸ್ತದೆ, ಆ ಥರ ಇದೆ. ಒಂದು ದುಃಖ ಇದೆ, ಬಟ್ ಆ ದುಃಖ ಏನಂದರೆ ನಮ್ಮ ಬಾಸ್ ಇವತ್ತು ತುಂಬ ಸಂಕಟದಲ್ಲಿದ್ದಾರೆ. ಆದ್ರೆ ಇವತ್ತು ನಮ್ಮ ಬಾಸ್ ಇಲ್ಲ ಅಂದರೂ ಆಚರಿಸ್ತಾ ಇದೀವಿ, ಹಬ್ಬದ ಥರ ಆಚರಿಸ್ತಾ ಇದ್ದೀವಿ. ಇನ್ನು ಈ ಸಿನಿಮಾ ಅಲ್ಲ, ಇನ್ನು ನೂರು ಸಿನಿಮಾ ಬಂದರೂ ಇದೇ ಥರ ಹಬ್ಬದ ಥರ ಆಚರಿಸ್ತಾ ಇರ್ತೀವಿ. ಏನು ಅಂದರೆ ಒಬ್ರು ಕೆಳಗಡೆ ಬಿದ್ದಿದ್ದಾರೆ ಅಂದರೆ ಅವ್ರನ್ನ ತುಳಿಯಂಥ ಕೆಲಸ ಯಾರೂ ಮಾಡಬೇಡಿ ದಯವಿಟ್ಟು. ಆದರೆ ಕೈ ಹಿಡಿದು ಮೇಲೆತ್ತಂಥ ಕೆಲಸ ಮಾಡಿ. ಬಟ್ ಇವತ್ತವರೆಗೂ ನಮ್ಮ ಬಾಸ್ ಎಲ್ಲರನ್ನೂ ಕೈ ಹಿಡಿದು ಮೇಲೆ ಎತ್ತಂಥ ಕೆಲಸನೇ ಮಾಡಿದ್ದಾರೆ. ದಯವಿಟ್ಟು ಕನ್ನಡ ಸಿನಿಮಾಗಳು ನೋಡಿ. ಇವತ್ತಿಂದ ಜಾತ್ರೆನೇ, ಕನ್ನಡ ಇಂಡಸ್ಟ್ರಿಗೆ ಜಾತ್ರೆನೇ, ಫಸ್ಟ್ ಜಾತ್ರೆನೇ ನಮ್ಮ Darshan ಸರ್. ಈಗ ನೆಕ್ಸ್ಟ್ ಜಾತ್ರೆನೇ ಎಲ್ಲ ಸಿನಿಮಾಗಳು. ಇಷ್ಟು ದಿನ ಥಿಯೇಟ್ರಿಗೆ ಜನ ಬರ್ತಿಲ್ಲ ಬರ್ತಿಲ್ಲ ಅಂತಿದ್ರು, ಇವಾಗ ನೋಡಿ ಸಿನಿಮಾಗಳು ಇವಾಗ ಯಾಕೆ ಬರ್ತಿದ್ರು ನೋಡಿ. ಫಸ್ಟು ಇದು ಶುಕ್ರವಾರದಿಂದ ಸ್ಟಾರ್ಟು, ಇನ್ಮೇಲೆ ಹಬ್ಬನೇ, ಅಭಿಮಾನಿಗಳಿಗೆಲ್ಲ ಹಬ್ಬನೇ. ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾಗಳು ನೋಡಿ. ನಾವೆಲ್ಲನೂ ದೇವರಾಣೆಗೆ ಎಲ್ಲರೂ, ಯಾವನೋ ಒಬ್ಬನ ಕೆಟ್ಟವನು ದೇವರಾಣೆಗೆ ಹೇಳ್ತೀವಿ ನಾವು. Darshan ಅಭಿಮಾನಿಗಳು ತುಂಬ ಒಳ್ಳೆಯವರಿದ್ದಾರೆ, ಎಲ್ಲ ಸಿನಿಮಾ ನೋಡ್ತಾರೆ. ದಯವಿಟ್ಟು ಇನ್ಮೇಲೆ ಸಿನಿಮಾ ಎಲ್ಲ ಕನ್ನಡದವರು, ನಾವು ಕನ್ನಡಿಗರು, ಕನ್ನಡ ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾ ಬೆಳೆಸ್ಬೇಕು. ನಿಜವಾಗ್ಲೂ ಈ ಥರ ಹಬ್ಬ ಹಬ್ಬ ಮಾಡ್ತಾ ಇರ್ಬೇಕು. ಪ್ರತಿ ಸಿನಿಮಾಗಳಿಗೂ ಹೊಸ ಬರುವಂಥ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು. ಅವಕಾಶ ಕೊಟ್ಟು ಬರುವಂಥವ್ರನ್ನ ನಮ್ಮ ಭಾಷೆ ಹೇಗೆ ಬೆಳೆಸ್ತಾ ಇದ್ರು ಎಲ್ಲ ಅಭಿಮಾನಿಗಳು ಕೂಡ ಹಾಗೆ ಮೇಲಕ್ಕೆ ಎತ್ತುತ್ತಾ ಇರಬೇಕು ಅಂತ ಹೇಳ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಸಿನಿಮಾ, ಇನ್ನೂ ನೂರು ಸಲ ನೋಡ್ಬೇಕು ಅನ್ಸುತ್ತೆ.
ಮೂವಿ ಮಾತ್ರ ತುಂಬಾನೇ ಚೆನ್ನಾಗಿದೆ. Darshan ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. Kariya Movie ನೋಡ್ಬೇಕಂತ ನಾನು ತುಂಬಾ ದಿವಸದಿಂದ ಕಾಯ್ತಾ ಇದ್ದೆ, ಅದು ಇವಾಗ ನೆರವೇರಿತು. ಬಟ್ ಇನ್ನೊಂದೇನು ಗೊತ್ತಾ, ಆಕ್ಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ Darshan ಆಕ್ಟಿಂಗ್ ತುಂಬಾನೇ ಸೂಪರ್ ಆಗಿದೆ. ಹೀರೋನ್ ಆಕ್ಟಿಂಗ್ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಆಕ್ಟಿಂಗ್ ನ್ಯಾಚುರಲ್ ಆಗಿ ಓವರ್ ಆಲ್ ಆಗಿ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದ್ ಹೇಳ್ಬೇಕಂದ್ರೆ ಪ್ರೀತಿಯಲ್ಲಿ ಯಾವತ್ತೂ ಕಾಯ್ಸಕ್ ಹೋಗ್ಬೇಡಿ, ಆದಷ್ಟು ಬಿಡ ಹೇಗೆ ಹೇಳ್ಬೇಡಿ, ಇಲ್ಲಾಂದ್ರೆ ಕಾಯ್ದೆ ಏನು ಸಿಗಲ್ಲ. ಲವ್ ಸ್ಟೋರಿ ಮಾತ್ರ ಸೂಪರ್ ಆಗಿದೆ. ಇಷ್ಟ ಹೇಳಕ್ ಹೇಳ್ತೀನಿ.
Bro, original D Boss original D Boss ಅಂತ ಓಡಾಡ್ತಾರಲ್ಲ ನನ್ನ ಮಕ್ಕಳು, ಥರ್ಡ್ ಕಾಪಿ ಫ್ರೆಶ್ ಕಾಪಿ ನನ್ನ ಮಕ್ಕಳಿಗೆ ಬೇಕು ಟ್ಯಾಗ್ಲೈನು ಅದು. ಅದಕ್ಕೋಸ್ಕರ ಒರಿಜಿನಲ್ ಅಂತ ಮುಂದೆ ಕೊಡ್ಕೊಂತಾರೆ. ನಮ್ಗೆ ಟ್ಯಾಗ್ಲೈನೇ ಬೇಡ, D Boss ಅಂದ್ರೆ ಗೊತ್ತು, ಎಲ್ಲೋ ಇಂಟರ್ನೆಟ್ ಎಲ್ಲೋದ್ರು ಡಿ ಬರೋದೇ D Boss ಅಂದ್ರೆ Darshan ಫೋಟೋ ಅಷ್ಟೇ. ಈಗ ಥರ್ಡ್ ಕಾಪಿ ನನ್ನ ಮಕ್ಳಿಗೆ ಒರಿಜಿನಲ್ ಅಂತ ಟ್ಯಾಗ್ ಬೇಕೇ ಬೇಕು. ಅವಳು ಅವಳ ಮುಂದೆ ಹೇಳಿದ್ಲ ಅವತ್ತು ಬೆಳ್ದಿರೋದ್ ನೋಡಿ ಹುಡ್ಕೊಂಡ್ಬಿಟ್ಟಿದೀವಿ ಅಂತ. ಬೆಳ್ಸಿದ್ ನಾವು. ಅವಳ ಅಮ್ಮನವಳು ಅದ್ದೂರಿ ಫಿಲಂ ಬಂದಾಗ ಚಡ್ಡಿ ಹಾಕಕ್ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ಅವಳಿಗೆ. ಇವಾಗ ಬಂದ್ಬಿಟ್ಟು ಹೇಳ್ತಾಳ ಅವಳು, ನಾವ್ ಬೆಳ್ಸಿದ್ ಬೆಳ್ದಿದ್ ನೋಡಿ ಹುಡ್ಕೋಬೇಕು ಅಂತ, ಸೈಡಲ್ಲಿ ನಿಂತ್ಕೊಂಡು ನೋಡ್ಬೇಕಂತ. ಬೆಳ್ಸಿದ್ದೆ ನಾವು, ಆಳ ಮುಂದೆ ಗೊತ್ತಿಲ್ಲ ಅಷ್ಟೇ.
ಸರ್, ಈ ಫಿಲಂ ರಿಲೀಸ್ ಆದಾಗ ನಮ್ಗೆ ನಾಲ್ಕಿಂದ ಐದು ವರ್ಷ ಅವಾಗ ಈ ಕ್ರೇಜ್ ನೋಡಿಲ್ಲ. ಇವತ್ತು ನಾವು ಕ್ರೇಜ್ ನೋಡ್ತಾ ಇದೀವಿ. ನಾವು ಯೂಟ್ಯೂಬ್ ಅಲ್ಲಿ ನೋಡಿದ್ರು ನಾವು ಈ ತರ ಕ್ರೇಜ್ ಇವತ್ತೇ ನೋಡ್ತಾ ಇರೋದು. ಇನ್ನೊಂದು ಹೇಳ್ತೀನಿ ನೋಡಿ, ನಮ್ಮ ಬಾಸ್ ಬಗ್ಗೆ ಯಾರು ಎಷ್ಟೇ ಮಾತಾಡ್ಲಿ, ಯಾವತ್ತಿದ್ರು D Boss ಡಿ ಬಾಸೇ. ಯಾಕಂದ್ರೆ ಬ್ಲಡ್ ಅಲ್ಲಿ ಬಂದಿರೋದು ನಮ್ಮ ಬಾಸ್. ಯಾವತ್ತೂ ನಮ್ಗೆ ಬ್ಲಡ್ ಅಲ್ಲಿ ಇರೋದು ಬಾಸು. ನೂರ್ ಜನ ನೂರ್ ಮಾತಾಡ್ಲಿ, ಇದಕ್ಕಿಂತ ಏನೇನೋ ಹೇಳಲಿ, ನಾವು ತಲೆಗೆಡ್ಸ್ಕೊಳಲ್ಲ. ನಮ್ಗೆ ಒಂದೇ ಹೆಸರು, ನಮ್ಮ ಉಸಿರು ಕೊನೆ ಕೊನೆ ಉಸಿರು ಇರೋ ತನಕ ಹೇಳೋದು ಒಂದೇ ಹೆಸರು, ಜೈ D Boss ಅಷ್ಟೇ.
ಮಾತಾಡೋ ಮಚ್ಚ, ಒಬ್ರ ಮಾತಾಡು. ಗುರು, ಅವ್ನು ಯಾವನು ಅನ್ನಲ್ಲ ಕುಡುಕ್ ಫ್ಯಾನ್ಸ್ ಹಾಕ್ಬೇಡಿ, ಕುಡುಕ್ ಫ್ಯಾನ್ಸ್ ಹಾಕ್ಬೇಡಿ ಅಂತ. ನಿಮ್ಮ ಅಪ್ಪ ಹುಟ್ಟಿದೆ ಇಲ್ಲಿ ಬಾ, ಕುಡುಕ್ ಫ್ಯಾನ್ಸ್ ಯಾರು ಅಂತ ತೋರಿಸ್ತೀವಿ. ನಕ್ಕನ ಅವತ್ತೇ ನಿಗ್ರಾಡ್ತಿದ್ದಲ್ಲ, ಇವಾಗ ನಿಗ್ರಾಡು ಬಾ. ನಮ್ಮ ಇಪ್ಪತ್ತೊಂದು ವರ್ಷ ಅಲ್ಲ, ಐವತ್ತೊಂದು ವರ್ಷ ಆದ್ರೂ ಈ ಕ್ರೇಜ್ ಕಮ್ಮಿ ಆಗಲ್ಲ. ಅದೇ ಕಿತ್ಕತೆ ಕಿತ್ಕೋ. ಜೈ D Boss. ನಾನು ವಾಲ್ ಪೇಪರ್ಗೆ ಇಟ್ಟಿದ್ದೀನಿ ರೋಸು, ರೀ ರಿಲೀಸ್ ಕರಿಯ ರೋಸು. ಜೈ D Boss. Thank you ಅಣ್ಣ. ಆ ಕಾಲದಲ್ಲಿ
ಮಾತಾಡಿ.
ಮಾತಾಡ್ಬೇಕು, ಮಾತಾಡೋದಣ್ಣ. ಇವಾಗ ನೋಡ್ರಿ, ಕ್ರೇಜ್ ಇಲ್ಲ, ಕ್ರೇಜ್ ಇಲ್ಲ, ಕನ್ನಡ ಇಂಡಸ್ಟ್ರಿ ಕ್ರೇಜ್ ಇಲ್ಲ ಅಂತ ಇದ್ರಿ. ಇದಕ್ಕಿಂತ ಬೇಕಾ ಕ್ರೇಜು? ತೋರ್ಸ್ಬಿಡೋಣ, ತೋರ್ಸ್ಬಿಡಿ ಅಣ್ಣ, ತೋರ್ಸ್ಬಿಡಿ, ಒಂದ್ಸಲ ತೋರ್ಸ್ಬಿಡಿ ಅಣ್ಣ, ಒಂದ್ಸಲ ತೋರ್ಸ್ಬಿಡಿ ಕ್ರೇಜ್. ಕ್ರೇಜ್ ಈ ತರ ಕ್ರೇಜು ನೋಡ್ರಿ, ಯಾವ ಯಾರಿಗೂ ಇಲ್ಲ ಈ ತರ ಕ್ರೇಜ್, ಹೇಳ್ತಾ ಇಲ್ವಾ?
D Boss ಅಷ್ಟೇ ಕ್ರೇಜು.
ಆ D Boss ಅಂದ್ರೇನೆ ಕ್ರೇಜು. ದಯವಿಟ್ಟು ಬನ್ರಿ, ರೀ ರಿಲೀಸ್ ಆಗೈತೆ ಕನ್ನಡ ಸಿನಿಮಾ, ದಯವಿಟ್ಟು ಬಂದು ನೋಡ್ರಿ. ಒಳ್ಳೇದಾಗ್ಲಿ ಕರಿಯ ಸಿನಿಮಾಗೆ. ಪಕ್ಕ ಅವಾಗ ಸಿಕ್ಸ್ ಹಂಡ್ರೆಡ್ ಡೇಸ್ ನೋಡಿತ್ತು.
ಇವಾಗ D Boss ಅವ್ರಿಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಅವ್ರ ಆಚೆ ಕಡೆ ಬಂದ್ಮೇಲೆ.
ಅಷ್ಟೇ ವೇಟ್ ಮಾಡ್ತಾ ಇದೀವಿ ಬರೋದಕ್ಕೆ. ಈಚೆ ಕಡೆ ಬಂದ್ಮೇಲೆ ಈ ಲೆವೆಲ್ಗಿರೋ ಕ್ರೇಜು ನೆಕ್ಸ್ಟ್ ಬೇರೆ ಲೆವೆಲ್ಗೆ ಹೋಗುತ್ತೆ. ಇ- ಇದಲ್ಲ, ಎಲ್ಲಾ ಕಡೆನೂ D Boss, D Boss, D Boss ಅಷ್ಟೇ. ಅವ್ರು ಬರ್ಲಿ ಅಂತ ಕಾಯ್ತಾ ಇದೀವಿ, ಬೇಗ ಬನ್ನಿ.
Boss boss. ಇಪ್ಪತ್ತೆರಡು ವರ್ಷ ಆದ್ಮೇಲೆ ಮತ್ತೆ ನೋಡ್ತಾ ಇದೀವಿ the boss.
Super film. Darshan ಅವರು ಸೂಪರ್ ಆಗಿ ಮಾಡಿದ್ದಾರೆ. ಆಮೇಲೆ ಡೈರೆಕ್ಷನು ಸೂಪರ್, ಮ್ಯೂಸಿಕ್ ಸೂಪರ್. ನಿಜವಾಗ್ಲೂ ಎಂಥ ಮೂವಿ ಅಂದರೆ, ಆ ಕಾಲದಲ್ಲಿ Darshan ಇಂಥ ಆ್ಯಕ್ಟಿಂಗು, ಸೂಪರ್ ಆ್ಯಕ್ಟಿಂಗು.
ಚೆನ್ನಾಗಿದೆ ಸರ್.